ನಮಸ್ಕಾರ ಎಲ್ಲರಿಗೂ, Shri Siddharoodha silk and sarees wholesale ಸೀರೆ ಅಂಗಡಿಗೆ ಸ್ವಾಗತ. ಬರ್ರಿ, ನಮ್ಮ ಅಂಗಡಿ ಒಳಗೆ Karimani malika ಸೀರೆ ಬಂದಾವು. ಯಾವ್ಯಾವ ಕಲರ್ ಅದಾವು, ಎಷ್ಟು ಪೀಸಿನ ಸೆಟ್ ಕೊಡ್ತಾರ ನಾವು ಕೇಳೋಣ ಬರ್ರಿ ನಮ್ಮ ಮಾಲಕರನ್ನ.
ನಮಸ್ಕಾರ ರೀ. ನೋಡ್ರಿ, ಇದು Karimani malika ಸೀರೆ ಅಂತ ಹೇಳಿ ನಮ್ಮಲ್ಲಿ ಭಾಳ ಟ್ರೆಂಡ್ ಅದ ರೀ. ನಮ್ಮಲ್ಲಿ ಹೆಂಗೆ ಸೆಟ್ ಟು ಸೆಟ್ ಕೊಡ್ತೀವಲ್ಲ, ಹಂಗೆ ಗಿರಾಕಿನ ಒಂದು ಐದು ಸೆಟ್ರಿಂದ ಆರು ಸೆಟ್ ಒಯ್ತಾರೆ ಇದನ್ನು ನಮ್ಮಲ್ಲೇ. ಆ ಟೈಪ್ ಇದ್ರದ್ದು ಬೇಡಿಕೆ ಭಾಳ ಇದೆ ರೀ ನಮ್ಮಲ್ಲಿ. ನೋಡ್ರಿ, ಇದು ನಿಮ್ಗೆ ಒಂದು ಸೆಟ್ ಒಳಗೆ ಆರು ಪೀಸ್ ಬರ್ತೈತೆ ರೀ, ಆರು ಕಲರ್ ಬರ್ತೈತಿ ರೀ. ನಾವು ಮನೆಯೊಳಗೆ ವ್ಯಾಪಾರ ಮಾಡ್ಬೇಕಂತ ಮಾಡಿದ್ದೀವಿ, ಹೆಂಗೆ ಮಾಡೋಣ ಅಂತಂದ್ರೆ ಬಂದು ಇದನ್ನ ಒಂದು ಸೆಟ್ ಒಯ್ದು ನೀವು ವ್ಯಾಪಾರ ಸ್ಟಾರ್ಟ್ ಮಾಡಿರಿ. ಈಗ ಯಾಕಂದ್ರೆ ಮುಂದೆ ದೀಪಾವಳಿ ಐತಿ, ನಿಮಗೆ ದಸರಾ ಐತಿ, ಒಳ್ಳೆ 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 ನಿಮ್ಗೆ ಗಿರಾಕಿ ಬರ್ತಾವೆ.
ನೋಡ್ರಿ, ಇದು Karimani malika ಸೀರೆ. ಇದು ಬಾರ್ಡ್ರ್ ಈಗ ಬರುತ್ತೆ. ಸ್ಟೋನ್ ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಸ್ಟೋನ್ ಕೂಡ ಬಂದಿದೆ ನೋಡಿ. ಇಲ್ಲೇ ಈ ಥರ ತೋರಿಸ್ತಾ ಇದ್ದೀನಿ. ಇಲ್ಲೇ ನೋಡಿ, ಬಾರ್ಡ್ರಿಗೂ ಇದು ಸೆರಗಿಗೂ ಗೊಂಡೆ ಬಂದಿದೆ. ಈ ಥರ ಎಲ್ಲ ಫುಲ್ ಸಾಡಿಗೆ ಎಲ್ಲಕ್ಕೂ ಸ್ಟೋನ್ ಬಂದಿದೆ. ನಿಮಗೆ ಎಷ್ಟು ಕಲರ್ ಬೇಕು ಅಷ್ಟು ಇದ್ದಾವೆ, ಬೇರೆ ಬೇರೆ ಕಲರ್ ಇದ್ದಾವೆ. ನಿಮಗೆ ಎಷ್ಟು ಸೆಟ್ ಬೇಕೋ ಅಷ್ಟು ತೊಗೋಬಹುದು. ನೋಡಿ, ಬ್ಲೂ ಕಲರ್ ಅಂತೂ ಸಿಕ್ಕಾಪಟ್ಟೆ ಇದ್ದಾವೆ. ಜಾಸ್ತಿ ಎಲ್ಲರೂ ಕಸ್ಟಮರ್ ಬ್ಲೂ ಸಾಡಿನೇ ಕೇಳ್ತಾ ಇರೋದು, ಅದಕ್ಕೆ ಸೊ ನಾವು ಬ್ಲೂ ಬ್ಲೂ ಸಾಡಿನೇ ತರಿಸ್ತಾ ಇರೋದು.
ನೋಡಿರಿ, ಯೂನಿಫಾರ್ಮ್ ಬೇಕಂದ್ರೂ ತೊಗೋಬೋದು, ಬ್ಲೂ ಕಲರ್ ಅಷ್ಟೇ ಸಿಗುತ್ತೆ ಇದ್ರೊಳಗೆ. ನಿಮಗೆ ಸೆಟ್ ಬೇಕಪ್ಪ ಅಂದ್ರೆ ಸೆಟ್ ಒಳಗೆ ಆರು ಪೀಸ್ ಬರ್ತೈತೆ ಅಂತ ಹೇಳಿದ್ನಲ್ಲ ಆವಾಗಲೇ. ಅದೇ ಥರನಾಗಿ ಸೆಟ್ ಟು ಸೆಟ್ ಇರುತ್ತೆ. ನಿಮಗೆ ಎಷ್ಟು ಪೀಸ್ ಬೇಕು, ಎಷ್ಟು ಸೆಟ್ ಬೇಕು ಅಷ್ಟು ಸೆಟ್ ಆರ್ಡರ್ ಮಾಡ್ಕೋಬೋದು.
ನೋಡಿ, ನಾನಿವಾಗ ಬ್ಲೂ ಕಲರ್ ಸೆಟ್ ತೋರಿಸ್ತಾ ಇದ್ದೀನಿ ಯೂನಿಫಾರ್ಮಿಂದು. ಸೊ ನೀವು ಆಫೀಸಿಯಲ್ ವರ್ಕ್ ಆಗಲಿ, ಟೀಚರ್ಸ್ ಆಗಲಿ, ಸೊ ನೀವು ಇಲ್ಲೆಲ್ಲ ಮದುವೆ ಫಂಕ್ಷನ್ಗೆ ಆಗಲಿ, ಎಲ್ಲ ಸಿಸ್ಟರ್ಸು ಫ್ರೆಂಡ್ಸ್ ಎಲ್ಲ ತೊಗೋಬೋದು. ನೋಡಿದ್ರಿ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ನಿಮ್ಗೆ ಯಾವ್ಯಾವ ಕಲರ್ ಬೇಕು, ಎಷ್ಟು ಪೀಸ್ ಬೇಕು, ಎಷ್ಟು ಸೆಟ್ ತೊಗೋತೀರಾ ನೋಡಿ, ಚೆನ್ನಾಗಿದಾವು. ಬ್ಲೂ ಕಲರ್ ಅಂತೂ ಭಾಳ ಚೆನ್ನಾಗಿದೆ.
ಈಗ ತೋರಿಸ್ತಿದ್ದೀವಲ್ರಿ, ಇದು ಸೆಟ್ ರೀ. ಒಂದು ಸೆಟ್ ಒಳಗೆ ಆರು ಆರು ಪೀಸ್ ಬರ್ತೈತೆ ರೀ. ನಿಮಗೆ ಇದ್ರೊಳಗೆ ಹಸಿರ, ಚಾಕ್ಲೇಟ್, ಬ್ಲೂ, ಗ್ರೀನ್ ಇವೆಲ್ಲ ಫಾಸ್ಟಾಗಿ ನಿಮಗೆ ಸೇಲ್ ಆಗ್ತಾವೆ. ವ್ಯಾಪಾರದೊಳಗೆ ಲಂಗ ಹಾಕ್ಬೇಕು, ನೈಟಿ ಹಾಕ್ಬೇಕು ರೀ. ನೈಟಿ ಒಳಗೂ ನಿಮಗೆ ನೂರು ನೂರ ಇಪ್ಪತ್ತು ರೂಪಾಯಿ ಸಿ ಲಾಭ ಅಂತೂ ಸಿಕ್ಕೇ ಸಿಗ್ತೈತೆ ರೀ. ಲಂಗಾದೊಳಗೆ ಒಂದು ಅರವತ್ತರಿಂದ ಎಂಬತ್ತು ರೂಪಾಯಿ ಲಾಭ ಐತಿ. ನೀವು ವ್ಯಾಪಾರ ಮಾಡಬೇಕಾಗಿದ್ರೆ ಈಗ ಸ್ಟಾರ್ಟ್ ಮಾಡಿದ್ರೆ ಮುಂದೆ ದೀಪಾವಳಿ ಅದ, ದಸರಾ ಅದ, ನಿಮಗೇನಾಗ್ತೈತಿ, ವ್ಯಾಪಾರ ಕುಂದಿರ್ತೈತಿ ರೀ. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಅನಂತರ ನಿಮ್ಮ ಆರ್ಡ್ರ್ ಕೊಟ್ಕೋಬೋದು.